ನಾವು ಇದ್ರ ಸಂಪಾದನೆ ಮಾಡೇ ನಾನು ನನ್ನ ಗಂಡ ಇವಳನ್ನ ಸಾಕ್ಬೇಕು.
ನಮ್ಮನ್ನು ಖಾಲಿ ಮಾಡೋಕ್ಕೆ ಹೇಳ್ತಾ ಇದ್ದಾರೆ.
ಅಂಗಡಿ ಮಳಿಗೆಗಳ ಈ ಹಿಂದಿನ ಮಾಲೀಕನು ಮಾಡಿದ್ದ ಸಾಲಕ್ಕೆ ಈಗಿರುವ ಮಾಲೀಕರ ಅಂಗಡಿ ಮಳಿಗೆಗಳಿಗೆ ಬ್ಯಾಂಕ್ನವರು ಬೀಗ ಮುದ್ರೆ ಹಾಕಿದ ಹಿನ್ನೆಲೆ ಮಾಲೀಕರು ಕಂಗಾಲಾಗಿದ್ದು, ಮಹಿಳೆಯೊಬ್ಬರು ಅಸಹಾಯಕತೆಯಿಂದ ಕಣ್ಣೀರಿಟ್ಟ ಘಟನೆ ಕೊಳ್ಳೇಗಾಲ ನಗರದಲ್ಲಿ ನಡೆದಿದೆ. ಹೌದು, ನಗರದ ಸುಬ್ಬರಾಯನಗುಡಿ ಬೀದಿಯಲ್ಲಿರುವ ಕೃಷ್ಣ ಸ್ಟೋರ್ ಕಾಂಪ್ಲೆಕ್ಸ್ನ ಅಂಗಡಿ ಮಳಿಗೆಗಳಿಗೆ ಕರೂರು ವೈಶ್ಯ ಬ್ಯಾಂಕ್ನಿಂದ ಬೀಗ ಮುದ್ರೆ ಹಾಕಲಾಗಿದ್ದು, ಕಾಂಪ್ಲೆಕ್ಸ್ ಎದುರು ಅಂಗಡಿ ಮಾಲೀಕರುಗಳು ಜಮಾಯಿಸಿ ಆತಂಕಕ್ಕೀಡಾಗಿದ್ದರು. ಕಾಂಪ್ಲೆಕ್ಸ್ನಲ್ಲಿರುವ ಅಂಗಡಿಗಳನ್ನ ಹಾಗೂ ಖಾಲಿ ಜಾಗವನ್ನ ಅದರ ಮೂಲ ಮಾಲೀಕ ರಾಮನಾಥ್ ಎಂಬುವವರು ಬಿಡಿಬಿಡಿಯಾಗಿ ಒಟ್ಟು ಐವರ ಹೆಸರುಗಳಿಗೆ ಮಾರಾಟ ಮಾಡಿದ್ದಾರೆ ಎನ್ನಲಾಗಿದ್ದು, ಖರೀದಿ ಮಾಡಿದವರು ಕಳೆದ ಏಳೆಂಟು ವರ್ಷಗಳಿಂದ ಅಂಗಡಿಗಳನ್ನ ನಡೆಸಿಕೊಂಡು ಜೀವನ ಸಾಗಿಸುತ್ತಿದ್ರು. ಇದೀಗ ಆಸ್ತಿಯ ಈಗಿನ ಮಾಲೀಕರುಗಳಿಗೆ ದಿಕ್ಕು ತೋಚದಂತಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ತಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಅಂಗಲಾಚುತ್ತಿದ್ದಾರೆ.
ಆಗಸ್ಟ್ ಇಪ್ಪತ್ನಾಲ್ಕರಲ್ಲಿ ಬಂದು ಈ ಥರ ಲೋನ್ ಕ್ಲಿಯರ್ ಇದೆ, ಎಪ್ಪತ್ತ್ಮೂರು ಲಕ್ಷ ರೂಪಾಯಿ ಕಟ್ಟಬೇಕು, ಇಲ್ಲ ಅಂತಂದರೆ ಅಂಗಡಿಗಳು ಸೀಜ್ ಮಾಡ್ತೀವಿ ಅಂತೇಳಿ ಬ್ಯಾಂಕ್ನವ್ರು ಬಂದು ನಮಗೆ ಅಂಗಡಿಗಳ ಹತ್ರ ನೋಟಿಸ್ ಅಂಟಿಸ್ಬಿಟ್ಟು ಹೋಗಿದ್ದಾರೆ.
ರಾಮನಾಥ್ ಅನ್ನೋರ ಹತ್ರ ನೀವು ಪ್ರಾಪರ್ಟಿಗೆ ಖರೀದಿ ಮಾಡಿದ್ದಾ?
ರಾಮನಾಥ್ ಅವ್ರ ಹತ್ರನೇ ನಾವು ಎಲ್ಲರೂ ಪ್ರಾಪರ್ಟಿ ಪರ್ಚೇಸ್ ಮಾಡಿರೋದು.
ಎಷ್ಟು ಜನ ಖರೀದಿ ಮಾಡಿದ್ದು ಈ ಪ್ರಾಪರ್ಟಿನ?
ಐದು ಜನ ತೊಗೊಂಡಿದ್ದೀವಿ ಪೀಸ್ ಪೀಸ್.
ಪೀಸ್ ಪೀಸಾಗಿ.
ಅಂದರೆ ನಾವು ಯಾರ್ಯಾರು ಯಾವ ಅಂಗಡಿನಲ್ಲಿದ್ದೀವೋ ಅದೇ ಅಂಗಡಿಗಳನ್ನು ಅವ್ರವ್ರ ಹೆಸರುಗಳಲ್ಲಿ ಪರ್ಚೇಸ್ ಮಾಡಿದ್ದೀವಿ. ಪರ್ಚೇಸ್ ಡೀಡ್ಗಳಿದೆ, ಈ ಸ್ವತ್ತಾಗಿದೆ, ಕೆ ಇ ಬಿ ಬಿಲ್ಗಳು ಇದೆಲ್ಲ ಆಗಿದೆ, ಕಂದಾಯಗಳು ನಾವೇ ಕಟ್ತಾ ಇದ್ದೀವಿ. ಇವಾಗಿರೋ ಇಲ್ಲಿ ಎಷ್ಟು ಮೂವತ್ತೈದು ಅಡಿಗೆ ನೂರೈದು ಅಡಿ ಇದೆಯೋ ಇದೆಲ್ಲನೂ ನಾವು ಯಾರು ಓನರ್ಗಳು ಅಂತ ಇವಾಗಿದ್ದೀವೋ ನಮ್ಮ ಹೆಸರುಗಳಲ್ಲೇ ಇದೆ. ಇದು ರಾಮನಾಥ್ ಹೆಸರಲ್ಲಿ ಏನೂ ಇಲ್ಲ ಇಲ್ಲಿ. ಈಗ ಇರುವಂಥ ಸಂದರ್ಭದಲ್ಲಿ ಎಲ್ ಮಹೇಶ್ ಹೆಸರಲ್ಲಿ ಒಂದು ಪ್ರಾ ಲೋನ್ ಇದೆ.
ಎಲ್ ಮಹೇಶ್ ಯಾರು?
ಎಲ್ ಮಹೇಶ್ ಯಾರು ಏನು ಅಂತ ನಮಗೂ ಗೊತ್ತಿಲ್ಲ. ಎಲ್ ಮಹೇಶ್ ಅವ್ರಿಗೆ ಸೂರಿಟಿ ಹಾಕಿ ರಾಮನಾಥ್ ಅವರು ಇಪ್ಪತ್ತು ಲಕ್ಷ ರೂಪಾಯಿ ಬ್ಯಾಂಕಲ್ಲಿ ಲೋನ್ ಕೊಡಿಸಿದಾರಂತೆ.
ಅಂದರೆ ಹಳೆ ಓನರು.
ಆ ಹಳೆ ಓನರು ರಾಮನಾಥ್ ಅವರು ಎಲ್ ಮಹೇಶ್ಗೆ ಇಪ್ಪತ್ತು ಲಕ್ಷ ರೂಪಾಯಿ ಲೋನ್ ಕೊಡಿಸಿದ್ದಾರೆ. ಬಟ್ ಈ ಸೊತ್ತಿಗೂ ಅವ್ರಿಗೂ ಸಂಬಂಧ ಇಲ್ಲ. ಎಲ್ ಮಹೇಶ್ ಅವರು ಲೋನ್ ಕಟ್ಟಿಲ್ಲ ಅಂತೇಳಿ ನಮ್ಗಳ ಪ್ರಾಪರ್ಟಿನ ಸೀಜ್ ಮಾಡ್ಕೊಂಡು ಹೋಗಿದ್ದಾರೆ ಬ್ಯಾಂಕ್ನವ್ರು ಬಂದು.
ಈಗ ಆ ಲೋನ್
ಇದು ಸರಿ ಇಲ್ಲ, ಇದು ಇದು ಆಗಿರೋ ಅನ್ಯಾಯನ ನಮಗೆ ಸರಿಪಡಿಸ್ಕೊಡ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಈಗ ಏನಂತಾರೆ ಬ್ಯಾಂಕ್ನವ್ರು? ಏನು ಮಾಡಿದ್ದಾರೆ ಈಗ ಇಲ್ಲಿ?
ಬ್ಯಾಂಕ್ನವರು ಎಪ್ಪತ್ತ್ಮೂರು ಲಕ್ಷ ಕಟ್ಟಬೇಕು, ಇಪ್ಪತ್ತು ಲಕ್ಷಕ್ಕೆ ಐವತ್ಮೂರು ಲಕ್ಷ ಇಂಟ್ರೆಸ್ಟ್ ಸೇರಿ ಎಪ್ಪತ್ತ್ಮೂರು ಲಕ್ಷ ಆಗಿದೆ. ಇದಿಷ್ಟು ಕಟ್ಟಿದ್ರೆ ನಾವು ನಿಮಗೆ ಬಿಟ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಬ್ಯಾಂಕ್ನವರು.
ನಾವು ಇದನ್ನು ರಾಮನಾಥನವರಿಂದ ಪಡ್ಕೊಂಡಿದ್ವಿ ಸರ್. ನಾವು ಅವ್ನು ಕಟ್ಟದಾಗ್ಲೇ ನಾವು ಬಂದು ಬಾಡಿಗೆಗೆ ಬಂದ್ವಿ. ಆಮೇಲೆ ಭೋಗ್ಯ ಮಾಡ್ದ, ಆಮೇಲೆ ಮಾರ್ತಾಯಿದ್ದೀವಿ ಅಂತ ಅಂದರು. ಆಯಿತು, ಇನ್ನೆಲ್ಲಿ ಹೋಗೋದು, ಯಾವ್ಯಾವ ಅಂಗಡಿ ಸುತ್ತೋದು ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಪರ್ಚೇಸ್ ಮಾಡಿಬಿಟ್ವಿ. ಪರ್ಚೇಸ್ ಮಾಡಿರೋದು ನಮಗೆ ಲೋನ್ ಇರೋದು ಬಿಲ್ಕುಲ್ ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ. ಅದ್ರ ಬಗ್ಗೆ ನಮ್ಮ ಮಾಹಿತಿನೂ ಇಲ್ಲ, ಏನೂ ಇಲ್ಲ, ಮಾಹಿತಿನೂ ಇಲ್ಲ, ಏನೂ ಇರಲಿಲ್ಲ. ನಾವು ತಗೊಂಡ್ವಿ. ತಗೊಂಡ್ಮೇಲೆ ಒಂದು ಸರಿ ಏನೋ ಬ್ಯಾಂಕವ್ರು ಬಂದರು, ರಾಮನಾಥ್ ಅವರೇ ನಾವು ಸೆಟ್ಲ್ ಮಾಡ್ತೀವಿ ಬಿಡಮ್ಮ, ನಿನಗೇನಕ್ಕಮ್ಮ ಅನ್ಕೊಂಡೆಲ್ಲ ಹೊರ್ಟೋದ್ರು. ನಮ್ಮ ನಮಗೆಲ್ಲ ನಮ್ಮ ಹೆಸರಲ್ಲೇ ರಿಜಿಸ್ಟ್ರೇಷನ್ ಇದೆ, ಎಲ್ಲ ಪ್ರತಿಯೊಂದು ದಾಖಲೆ ನಾನೇ ಕಂದಾಯನೂ ಕಟ್ತಾಯಿದ್ದೀನಿ, ನನ್ನ ಹೆಸರಲ್ಲಿದೆ. ಆದರೆ ನಾನು ಫ್ಲೋರ್ ತಗೊಳ್ಳಿ, ಮೇಲ್ಗಡೆ ಫಸ್ಟ್ ಫ್ಲೋರ್ ಮಾತ್ರ ಪರ್ಚೇಸ್ ಮಾಡಿ, ಫಸ್ಟ್ ಫ್ಲೋರು ಮತ್ತು ಸೆಕೆಂಡ್ ಫ್ಲೋರ್ ಅಷ್ಟೇ ಅಷ್ಟೇ ತೊಗೊಂಡಿರೋದು. ಅದು ನಾನು ಕೆಳಗಡೆನೂ ಆಸೆ ಪಟ್ಟಿಲ್ಲ, ನೆಲದೂ ಆಸೆ ಪಟ್ಟಿಲ್ಲ. ನಾನು ಹೇಗಿದ್ದೀನಿ ಹಂಗೆ ತೊಗೋತೀನಿ ಅಂತ ಅವ್ರು ಹಂಗೆ ಕೊಟ್ಟರು. ನಾನು ಹಾಗೆ ತೊಗೊಂಡು ಎಂಟು ವರ್ಷ ಆಗೋಗಿದೆ. ನಾವು ತಗೊಂಡು ಎಂಟು ವರ್ಷ ಆಗೋಗಿದೆ. ಇವಾಗ ಮೊನ್ನೆ ಈಗ ಎಷ್ಟು ಏಳನೇ ತಾರೀಕು ಬಂದು ನಮಗೆ ನೋಟಿಸ್ ಅಂಟಿಸಿದ್ರು. ಯಾರೋ ನೋಟಿಸ್ ನೋಟಿಸ್ ಅಂಟಿಸಿರೋದು. ನೋಟಿಸ್ ಅಂಟಿಸ್ಬಿಟ್ಟು ಈ ಥರ ನೀವು ಖಾಲಿ ಮಾಡಿಕೊಡ್ಬೇಕು, ನಾವು ಆನ್ಲೈನಲ್ಲಿ ಆಲ್ರೆಡಿ ಮಾರ್ಬಿಟ್ಟಿದ್ದೀವಿ. ಆಮೇಲೆ ಇವಳು ನಮ್ಮನೆಗೆ ಅಬ್ನಾರ್ಮಲ್ ಇದ್ದಾಳೆ ಸರ್. ಇವಳು ಇಪ್ಪತ್ತೆರಡು ವರ್ಷದವಳು. ನಮಗೆ ಏನಾದರೂ ಮಾತ್ರೆ ಗೀತ್ರೆ ತಗೋಬೇಕು ಅಂದ್ರೂ ನಮಗೆ ಇದರಿಂದಲೇ ನಾ ಇರೋದು ಬಂಡವಾಳ. ನಾವು ಇದ್ರ ಸಂಪಾದನೆ ಮಾಡೇ ನಾನು ನನ್ನ ಗಂಡ ಇವಳನ್ನ ಸಾಕಬೇಕು. ನೀವು ನ್ಯಾಯಗಳನ್ನ ತೋರಿಸ್ಕೊಡ್ಬೇಕು. ಇವಳು ಅಬ್ನಾರ್ಮಲ್ ಇದ್ದಾಳೆ ನನ್ನ ಮಗಳು.